ಇಲ್ಲೇ ತೊಂದ್ರೆ ಇಲ್ಲ ಅಲ್ಲಿ.
ನಮಗೇನಿಲ್ಲ, ಜಾವಗಲ್ ಹೋಬಳಿಗೆ ನೀರು ಬರ್ಬೇಕಾದ್ರೆ ತೊಂದರೆ ಇಲ್ಲ.
ಬರುತ್ತೆ ಜಾವಗಲ್.
ಬರ್ಬೇಕಾದ್ರೆ ಅದೇ ನಾಯ್ಕಿನ ಕೆರೆ ಮತ್ತು ಐದಳ್ಳ ಕಾವಲು ಏನು ಫಾರೆಸ್ಟ್ ಲ್ಯಾಂಡ್ ಇದೆ, ಅವ್ರು ಬಿಟ್ಕೊಟ್ರೆ ಈಗಾಗಲೇ ಕ್ಲಿಯರ್ ಆಗಿದೆ ಗೌರ್ಮೆಂಟ್ ಲೆವೆಲಲ್ಲಿ. ಹ್ಯಾಂಡ್ ಓವರ್ ಮಾಡಬೇಕು. ಹ್ಯಾಂಡ್ ಓವರ್ ಮಾಡಿದ ಕೂಡಲೇ ಓಪನ್ ಮಾಡ್ತಾರೆ, ಆಟೋಮೆಟಿಕ್ಕಾಗಿ ಜಾವಗಲ್ಲು ಅರಸೀಕೆರೆ ತಾಲೂಕು ಎಲ್ಲ ಕವರ್.
ಹೋಗೋಣ. ಬಾಣಾವರ ಬಾಣಾವರದ ಕೆಲವು ಕೆರೆಗಳಿಗೆ ಜಾವಗಲ್ ಹೋಬ್ಳಿಗೂ ಬರುತ್ತೆ, ಕೆಲವು ಇದಕ್ಕೆ ಕೋಳಗುಂದ ಅಲ್ಲೆಲ್ಲ ಬರುತ್ತೆ.
ಯಾವ ಜಾಗಲ್ಲಿ
ಈಗ ಅಪ್ಪರ್ ಭದ್ರ ನಡೀತಾ ಇದೆ, ಅದನ್ನು ಹಿಂಗೆ ಹೋರಾಟ ಮಾಡಿ ಅಪ್ಪರ್ ಭದ್ರ ನೀರನ್ನ ಇಪ್ಪತ್ತೆರಡು ಕೆರೆಗೆ ಕಣಕಟ್ಟೆ ಮತ್ತು ಬಾಣಾವರಕ್ಕೆ ಮಾಡೋ ಅಂಥ ಎಸ್ಟಿಮೇಟು ಎಲ್ಲ ರೆಡಿಯಾಗಿದೆ. ಅದನ್ನಿಟ್ಟು ಮುಂದಿನ ದಿನಗಳಲ್ಲಿ ಮಾಡ್ತೀವಿ.
ನೀವು ಸರ್ಕಾರ ಬಂದು ಮೂರು ತಿಂಗಳಿಗೆ ಮಾಡಿಸ್ಕೊಡ್ತೀನಿ ಅಂತ
ಅಲ್ಲ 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 ಅಣ್ಣ ಅಣ್ಣ ಒಂದ್ ನಿಮಿಷ.
ಮೂರು ತಿಂಗಳಂತ ಹೇಳಿಲ್ಲ ಸರ್ಕಾರ ಅವೆಲ್ಲ.
ಅಪ್ಪರ್ ಭದ್ರ ಕೇಂದ್ರ ಸರ್ಕಾರದ್ದು. ನಾನು ಸಹ ಕಳೆದ ಕಾರ್ಯಕಲಾಪದಲ್ಲಿ ಲೋಕಸಭೆ ನಾನು ಅದನ್ನ ಪ್ರಶ್ನೆ ಹಾಕಿದ್ದೆ.
ತಡಿ ತಡಿ ಸುಮ್ಕರ ನೋಡ್ರಿ. ಅಪ್ಪರ್ ಭದ್ರ ಯಾಕೆ ಹೇಳ್ತೀನಿ ಕೇಳಿ ಸ್ವಾಮಿ. ಬೊಮ್ಮಾಯಿಯವರು ಐದು ಸಾವಿರದ ಮುನ್ನೂರು ಕೋಟಿನ ನಿರ್ಮಲಾ ಸೀತಾರಾಮನ್ ಅವರು ರಾಷ್ಟ್ರೀಯ ಯೋಜನೆಗೆ ಅಪ್ಪರ್ ಭದ್ರವನ್ನು ಸೇರಿಸಿ ನಾನು ದುಡ್ಡನ್ನ ಬಿಡುಗಡೆ ಮಾಡಿದ್ದೀನಿ ಅಂತೇಳಿ ಪಾರ್ಲಿಮೆಂಟಲ್ಲಿ ಹೇಳಿದ್ರು. ಪಾರ್ಲಿಮೆಂಟಿನ ಆಧರಿಸಿ ಬೊಮ್ಮಾಯಿಯವರು ಐದು ಸಾವಿರದ ಮುನ್ನೂರು ಕೋಟಿಯನ್ನ ವಿಶೇಷ ಅನುದಾನನ, ಕೇಂದ್ರ ಸರ್ಕಾರದ ವಿಶೇಷ ಅನುದಾನವನ್ನ ಸಂಪೂರ್ಣವಾಗಿ ನಾವು ರಾಷ್ಟ್ರೀಯ ಯೋಜನೆ ಆದಂತ ಅಪ್ಪರ್ ಭದ್ರ ಕೊಡ್ತೀನಿ ಅಂತ ಹೇಳಿದ್ರು. ಅಪ್ಪರ್ ಭದ್ರಕ್ಕೆ ಇವತ್ತಿನವರೆಗೂ ಒಂದು ರೂಪಾಯಿ ಬಂದಿಲ್ಲ, ಅವ್ರು ಕೊಡ್ಲಿಲ್ಲ. ಆದ್ರಿಂದ ನಮ್ಗೆ ಈ ಏನ್ ಯೋಜನೆಗಳನ್ನ ತಗೊಂಡಿದ್ರು ಅವರು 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 ಅವ್ರು ಕೊಡೋಂಥ ದುಡ್ಡಿನ ಆಧಾರದ ಮೇಲೆ ನಮ್ಮವೆಲ್ಲ ಏನು ಅಪ್ರೂವಲ್ ಮಾಡಿ ಕೊಟ್ಟಿದ್ರು. ಅದಕ್ಕೆ ಹಣಕಾಸಿನ ಮುಗ್ಗಟ್ಟಿನಿಂದ ಸ್ವಲ್ಪ ನಿಂತಿದೆ. ಕೇಂದ್ರ ಜೊತೆ ಇನ್ನೂ ಸಂಪರ್ಕ ನಡೀತಾ ಇದೆ, ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅವ್ರು ಕೊಡದೆ ಹೋದ್ರೆ ಬಿಸಾಕಿ ನಮ್ಮ ಅನುದಾನದಲ್ಲೇ ಕೈಗೆ ಎತ್ಕೊಂಡು ನಾವು ಆ ಯೋಜನೆ ಮಾಡೇ ಮಾಡ್ತೀವಿ.
ಗೌಡ್ರೆ, ಈಗ ನೀವು ಜಿಲ್ಲಾ ನಾಯಕ ಜನ
ಎಸ್ ನೀವು ಅಧ್ಯಕ್ಷರಾಗೋದಕ್ಕೂ ಎಸ್ ಐ ಟಿ ದುಡ್ಡು ಕಟ್ಟೋದಕ್ಕೂ ಸಂಬಂಧ ಏನು?
ಅಲ್ಲ, ಕಾಯ್ತವ್ರೆ ಸರ್ ಜನ ಎಲ್ಲ.
ಅವರು ಜಿಲ್ಲಾಧಿಕಾರಿಗಳು ಇರ್ತಾರೆ, ಅವ್ರು ಇರ್ತಾರೆ, ಮಾಡ್ತಾರೆ. ಅದು ಅಧ್ಯಕ್ಷರನ್ನ ಒಂದು ಇದು ಈ ಮುಖ್ಯಮಂತ್ರಿಗಳು ಇದು ಈ ಗೊಂದಲ ಬರದೇ ಇದ್ದಿದ್ರೆ ಆಗಿರೋದು.
ಅಧ್ಯಕ್ಷತೆ ಹೇಳಿ ಸರ್.
ಈ ಗೊಂದಲ ಬಂದ ಮೇಲೆ ಮುಗಿದ ಮೇಲೆ ಬಗೆಹರಿಸ್ತಾರೆ.
ಸರ್, ಮೂಡ ಹಗರಣಕ್ಕೆ ಸಂಬಂಧಪಟ್ಟಾಗೆ ಏನು ಆಗಿಲ್ಲ ಅಂತ ನೀವೇ ಹಲವು ಸಾರಿ ಹೇಳಿದ್ರಿ. ಈಗ ದಿನೇಶ್ ಕುಮಾರ್ ಅಂತೇಳಿ ಈ ಹಿಂದಿನ ಆಯುಕ್ತರು ದಿನೇಶ್ ಕುಮಾರ್ ಅಂತ ಸಸ್ಪೆಂಡ್ ಆಗಿದ್ದಾರೆ ಸರ್.
ಹೌದು, ಈಗಲೂ ಹೇಳ್ತೀನಿ. ಆ ಹಾ ಏನು ಅವನು ತಪ್ಪು ಮಾಡಿದ್ದ ಸೂಚಿತೆ, ಅವನು ತಪ್ಪು ಮಾಡಿದ್ದ, ಅವನು ಕರೆಕ್ಟ್ ಅವನು ತೆಗ್ದದ್ದೀಗ.
ಇದೇನ್ ಸೂಚಿಸುತ್ತೆ?
ಹಾ, ನೀವು ನಿನ್ನೆ ದಿವಸ ನಿಮ್ಮ ವಾಹಿನಿಯಲ್ಲಿ ನೋಡಿದೆ ನಾನು, ದೇವರಾಜು ಇಲ್ಲ, ದೇವರಾಜ್ಗೆ ಜಮೀನೇ ಬಂದಿಲ್ಲ, ದೇವರಾಜು ಆ ಸುಮ್ಮನೆ ಡೂಪ್ಲಿಕೇಟ್ ಅಗ್ರಿಮೆಂಟ್ ಮಾಡಿಕೊಟ್ಟಾನೆ, ಅವರಿಗೆ ಪತ್ರ ಅವರ ಮಿಸಸ್ಗೆ ಬರ್ಕೊಟ್ಟಿದ್ದಾನೆ, ಅವನು ದೇವರಾಜನ್ ಜಮೀನೇ ಅಲ್ಲ ಅಂತ ವಾದ ನಡೀತಿತ್ತು. ನನ್ನ ಹತ್ರಲೇ ದಾಖಲಾತಿ ಇದೆ. ದೇವರಾಜನ್ಗೆ ಅಧಿಕಾರ ಕೊಟ್ಟಿರ್ತಕ್ಕಂಥವ್ರು ಅವನ ಮಕ್ಕಳು ಜೌರಾ ಜೌರಾಬಿನ್ ನಿಂಗನ ಮಕ್ಕಳಿದಾರಲ್ಲ ಮೂರು ಜನ, ಅವ್ರು ಮೂರು ಜನ ಸೇರಿ ಅವನಿಗೆ ಪತ್ರವನ್ನ ಪಾಲ್ ಪಾರಿಕತ್ ಮಾಡಿಕೊಟ್ಟಿದ್ದಾರೆ. ಯಾರಿಗೆ? ದೇವರಾಜನ್ಗೆ. ನನ್ನ ಹತ್ರ ಇದೆ ಡಾಕ್ಯುಮೆಂಟು. ಮಾಡಿಕೊಟ್ಟು ಅವನು ತೊಂಬತ್ತೆರಡರಲ್ಲಿ, ಅವನು ತೊಂಬತ್ತೆರಡರವರೆಗೂ ಮೈಲಾರೈ ಅಂತ ಇತ್ತು, ಮೂರನೇ ಮಗ ಮೈಲಾರೈ ಅಂತ, ಎರಡನೇ ಮಗ ಮೈಲಾರೈ ಅಂತ ಇತ್ತು. ಈಗ ಮೂರನೇ ಮಗ ದೇವರಾಜ್ ಅಂತ ಬಂದಿತ್ತೆ. ಇವ್ರು ಆ ಲಾಯರ್ ಇದಾರಲ್ಲ, ವಿರೋಧ ಪಕ್ಷದ ಲಾಯರು, ಎಲ್ಲ ಒಳ್ಳೊಳ್ಳೆ ಪಾಯಿಂಟ್ ಎಲ್ಲ ಬಿಟ್ಬಿಟ್ಟು ಬರೀ ದೇವರಾಜನ್ ಜಮೀನೇ ಬಂದಿಲ್ಲ ಅಂತ ಹೇಳ್ಬಿಟ್ರು. ಅಲ್ಲಿ ಇನ್ನೇ ನಾವು ಹೋಗಿ ವಾದ ಮಾಡೋಕ್ಕಾಗತ್ತಾ? ವಾದ ಮಾಡ್ತಾರೆ ನಮ್ಮ ಲಾಯರು. ಬೇಕಾದ್ರೆ ನೀವು ಬೇಕಾದ್ರೆ ಒನ್ ಟು ಒನ್ ನಿಮ್ಮ ಮಾಧ್ಯಮಕ್ಕೆ ಬರ್ತೀನಿ. ನಾನು ಎರಡು ಕಾಲು ಗಂಟೆ ಹೇಳ್ದೆ ಅದ್ರ ಇಷ್ಟಿನ, ಎರಡು ಕಾಲು ಗಂಟೆ ಹೇಳ್ದೆ. ಅವತ್ತು ಹೇಳಿಲ್ವಾ ನಾವು ಎಲ್ಲಾನು ಹಿಸ್ಟ್ರಿಯಾ?
ಸುಮ್ಮನೆ ಫುಲ್ ಕೇಸ್ ಡೀಟೇಲ್ ಸ್ಟಡಿ ಮಾಡಿದ್ದೀರ.
ಬಿಡು, ನಾನೇ ಹೊಡಿತೀನಿ ಕೇಸ ಬಿಡು. ನನ್ನ ಜಡ್ಜ್ ನನ್ನ ಆರ್ಗ್ಯುಮೆಂಟ್ಗೆ ಆ ಕೇಸ್ ಗೆಲ್ದೇ ಇದ್ರೆ ನಾನು ನಿಮ್ಮ ಮನೇಲಿ ಜೀತ ಮಾಡ್ತೀನಿ.
ಸರ್, ಕುಮಾರಸ್ವಾಮಿ ಅವ್ರು ಏನ್ ಹೇಳ್ತಾರೆ ಅಂದ್ರೆ ಸತ್ತ ವ್ಯಕ್ತಿ ಹೆಸರು ಡಿನೋಟಿಫೈ ಆಗುತ್ತೆ ಹೆಂಗೆ ಅಂತ ಹೇಳ್ತಾರೆ.
ಯಾರು ಸತ್ತಾನೆ? ಅವನ್ ನಿಂಗಾ ಬಿನ್ ಜೌರ ಅರವತ್ತೇಳನೇ ಇಸ್ವಿನಲ್ಲಿ ಸತ್ತ. ಅವನ್ ಸತ್ರುನು ಅವನ ಹೆಸರಿಗೆ ಪಾಣಿ ಬರೋದ್ ತಪ್ಪಿರ್ಲಿಲ್ಲ. ಅವನು ಅವನು ಅವನ ಹೆಸರಿಗೆ ಪಾಣಿ ಬರ್ತಾ ಇತ್ತು. ಮೂರು ಜನ ಮಕ್ಕಳು ಅನುಭವದಲ್ಲಿದ್ರು, ಅವನ ಮಗಗೆ ಬರ್ತಾ ಇತ್ತು ಅದು ಪಾಣಿ. ಅವನ ಮಗ ಅಲ್ಲ, ಅವನ ಹೆಸರಿಗೆ ಬರ್ತಾ ಇತ್ತು, ನಿಂಗನ ಹೆಸರಿಗೆ. ಅದು ಯಾವಾಗ ಹೋಯ್ತು ಅವನ ಹೆಸರು ನಿಲ್ತು ಪಾಣಿ ಅಂದ್ರೆ, ದೇವರಾಜ ಹೋಗಿ ಡಿನೋಟಿಫೈ ಆದ್ಮೇಲೆ, ದೇವರಾಜ ದೇವರಾಜನ ಹೆಸರು ಡಿನೋಟಿಫೈ ಆದ್ಮೇಲೆ ಡಿನೋಟಿಫೈ ಇಂದ ಕೈ ಬಿಡಬೇಕಾದ್ರೆ ನಿಂಗನ ಹೆಸರು ತಪ್ತು. ಹಾ ಹೌದು, ಪಾವತಿ ಖಾತೆ ಆಯ್ತು ಆಗ ದೇವರಾಜ್ಗೆ. ಅಲ್ಲ ರೀ, ನೀವು ಇಷ್ಟು ಹೇಳ್ತಿರಲ್ಲ, ಒಬ್ಬ ಕ್ಯಾಬಿನೆಟ್ಟು ತೀರ್ಮಾನ ಮಾಡಿ ಬಚ್ಚೇಗೌಡರ ಅಧ್ಯಕ್ಷ ಇದರಲ್ಲಿ ಯಾರು ನಮ್ಮ ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯಂ ಟೆರರ್ ಇದಿದ್ದಂಗೆ ಅವರು ಒಂಥರ ಆ I A S ಅಲ್ಲಿ ಅವ್ರ ಅಧ್ಯಕ್ಷತೆಯಲ್ಲಿ ಮೂರು ಜನ ಸಮಿತಿ ಮಾಡಿ, ಅವ್ರ ಸಮಿತಿನಲ್ಲಿ ಮೂರು ಸಾ ನಾಲ್ಕು ಸಾರಿ ಹೋಗಿ ಆ ಸ್ಪಾಟ್ ನೋಡಿ ಅರ್ಜಿ ಬರ್ದಂಗೆಲ್ಲ ಆ ಸ್ಪಾಟಲ್ಲಿ ಏನೂ ಇಲ್ಲ, ಇದು ಕುಷ್ಕಿ ಜಮೀನು ಅಂತ ಬಿಡುಗಡೆ ಮಾಡಿರುವಂತ ಸಮಿತಿನ ನೀವು ನಂಬಕ್ಕಲ್ಲ ಅಂತ ಸುಮ್ ಸುಮ್ಮನೆ ಹೋಗ್ತಾರೇನ್ರಿ ಅವರು? ಹುಚ್ಚಿಡ್ದು ಹೋಗ್ಯಾರ? ಅಲ್ಲ, ಆ ಸಮಿತಿ ಮುಂದೆ ಡಿನೋಟಿಫೈ ಮಾಡಕ್ಕೆ ಜಮೀನೇ ಇಲ್ದಲೇನೆ I A S officer ಯಾವ ಉದ್ದೇಶಕ್ಕೋಸ್ಕರ ಬಿಡ್ತಾರ್ರಿ?
ಅಲ್ಲೇ ಪ್ರಭಾವ ಬೀಳ್ತಿದ್ದಾರೆ ಅಂತ ಆರೋಪ.
ಏನ್ ಪ್ರಭಾವ ಬೀರ್ತಾರೆ? ಅದಕ್ಕೆ ಜಮೀನ್ ಇಲ್ದಲೇನೆ ಅವನು ಡಿನೋಟಿಫೈ ಮಾಡ್ತಾನ? ಏನ್ ಈ ಹೆಂಗ್ ಹೆಂಗ್ ಬೇಕು ಹಂಗಂಗ ಮಾತಾಡದ? ಇದೇನ್ರಿ ತಲೆ ಕೆಟ್ಟಂಗ್ ವಾದ ಮಾಡ್ತಾರಲ್ರಿ ಅಲ್ಲಿ, ತಲೆ ಕೆಟ್ಟಂಗ್ ನಡೀತಾ ಐತಲ್ಲಿ. ಈ ಆರ್ಗ್ಯುಮೆಂಟು ಸರಿಯಾಗಿ ಮಾಡ್ಬೇಕು. ಹೆಂಗ್ ಮಾಡಿದ್ರು ಡಿನೋಟಿಫೈ? ಅವನು ಅವನು ಮೂಡಾದನು ಅಲ್ಲಿ ಜಮೀನೇ ಇಲ್ದಲನೆ ಅಕ್ವಿಷನ್ ಹೆಂಗ್ ಮಾಡ್ದ?
ಸೈಟ್ ಹೆಂಗ್ ಸೈಟ್ ಹೆಂಗ್ ಮಾಡ್ದ?
ಅವನು ಅಕ್ವಿಷನ್ಗೆ ಹೆಂಗ್ ಹಾಕ್ತ? ಮೂರ್ ಎಕರೆ ಹದಿನಾರು ಗುಂಟೆ ನಾನು ಅಕ್ವಿಷನ್ ಮಾಡ್ತಾ ಇದ್ದೀನಿ ದೇವರಾಜನ ಹೆಸರಲ್ಲಿ ಅಂತ.
ಅಲ್ಲಿ ನೀವು ಹೇಳ್ರಪ್ಪ, ನೀವು ಮಾಧ್ಯಮದವರು ಅಲ್ಲಿ ಏನ್ ಮಾಡ್ತೀರಿ? ನೀವು ಅಲ್ಲಿ ವಾದ ಮಾಡಿದ್ದನ್ನ ಅಲ್ಲಿ ತೋರಿಸ್ತೀರಿ, ಅಲ್ಲಿ ಬರೀ ಸುಳ್ಳು ವಾದ ಹೇಳದೇ ಇಲ್ಲ. ದೇವರಾಜಂದು ಜಮೀನೇ ಅಲ್ಲ, ದೇವರಾಜ್ ಅಂತ ಜಮೀನ್ ತಗೊಂಡಾರೆ ಅಂದ್ರೆ ದೇವರಾಜ್ ಅಂತ ಜಮೀನಿಲ್ಲ ರಿಜಿಸ್ಟರ್ ಹೆಂಗಾತು? ಸುಮ್ ಸುಮ್ಮನೆ ರಿಜಿಸ್ಟರ್ ಮಾಡ್ತಾರೆ ರಿಜಿಸ್ಟರ್ ಆಫೀಸ್ನವರು. ಆಮೇಲೆ ಶೆಲು ಕುಮಾರ್ ಅಲ್ಲ, ಇವ್ರು ನಮ್ಮ ಹಾಸನ್ ಡಿ ಸಿ ಹೋಗಿ ಅದನ್ನ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ, ಫೋಟೋ ಎಲ್ಲ ಇದಾವೆ, ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಅದನ್ನ ಅವರಿಗೆ ಬಿಡುಗಡೆ ಮಾಡಿಕೊಟ್ಟಾರೆ. ಹೆಂಗ್ ಮಾಡಿಕೊಟ್ರು? ಅಕ್ವಿಷನ್ ಮಾಡಿಕೊಟ್ಟಾರೆ ಎರಡ್ ಸಾವಿರದ ಐದರಲ್ಲಿ. ಹೆಂಗ್ ಮಾಡಿಕೊಟ್ರು? ಇವು ಎಷ್ಟು ಅಲ್ಲಿಂದ ಎಲ್ಲಿವರೆಗೆ ಈ ಮೇಡಮಿಗೆ ಬರೋವರೆಗೂ, ಮೇಡಮಿಗೆ ಬಂದ ಮೇಲೆ ಮೇಡಮಿಗೆ ಬರೋವರೆಗೂ ನೀವು ಏನು ಏನು ಚರ್ಚೆ ಮಾಡ್ತೀರಿ? ನೀವು ಮೇಡಮ್ ಬಂದ ಮೇಲೆ ಸಿದ್ದರಾಮಯ್ಯನವ್ರು ಏನು ಮಾಡಿದ್ದಾರೆ? Fifty fifty sharing, fifty fifty sharing ಯಾರ ಕಾಲದಲ್ಲಿ ಬಂತು? ಮೂಡ ಒಂದು ಸಂಸ್ಥೆ ಅಲ್ವಾ ಅದು? ಈಗ ನಾನು ಹೌಸಿಂಗ್ ಬೋರ್ಡ್ ಚೇರ್ಮನ್ ಆಗಿದ್ದೀನಿ, ನಾವು ಮಂಡಳಿ ತೀರ್ಮಾನ ತಗೋತೀವಿ, ಫಿಫ್ಟಿ ಫಿಫ್ಟಿ ಅಂತ ತಗೋತೀವಿ, ಇಲ್ಲ ಸಿಕ್ಸ್ಟಿ ಫಾರ್ಟಿ ಅಂತ ತಗೋತೀವಿ. ಅದು ನಮ್ಮನ್ನು ಕೇಳಬೇಕು, ಮುಖ್ಯಮಂತ್ರಿನ ಕೇಳೋದು. ಮುಖ್ಯಮಂತ್ರಿಗೆ ಕಳಿಸ್ತೀವಿ ನಾವು.
ಅವಾಗಿರ್ಲಿಲ್ಲ.
ಮೂಡಾದ್ರೆ ಏನ್ರಿ ಮಾಡ್ತಾವ್ರು? ಅಲ್ಲಿ ಜ ಡಿ ಟಿ ದೇವೇಗೌಡ ಇರ್ಲಿಲ್ವಾ? ಅಜಿತ್ ಶೆಟ್ಟಿ ಇರ್ಲಿಲ್ವಾ? ತನ್ವೀರ್ ಶೆಟ್ಟಿ ಇರ್ಲಿಲ್ವಾ? ಇವ್ ತನ್ವೀರ್ ಶೆಟ್ಟಿ ಇರ್ಲಿಲ್ವಾ? ಯಾರು ಇರ್ಲಿಲ್ಲ? ರಾಮದಾಸ್ ಇರ್ಲಿಲ್ವಾ ಎಕ್ಸ್ಪರ್ಟ್? ಸಾರಾ ಮಹೇಶ್ ಇರ್ಲಿಲ್ವಾ ಅಲ್ಲಿ ಕಮಿಟಿ ಒಳಗೆ? ಹೆಂಗೆ ಮಾಡಿದ್ರು ರೆಸಲ್ಯೂಷನ್ ಅವರು? ಭೂಮಿನೇ ಇಲ್ಲದ್ಮೇಲೆ ರೆಸಲ್ಯೂಷನ್ ಹೆಂಗ್ ಮಾಡಿದ್ರು? ಫಿಫ್ಟಿ ಫಿಫ್ಟಿ ಶೇರಿಂಗ್ ರೆಸಲ್ಯೂಷನ್ ಹೆಂಗ್ರಿ ಮಾಡಿದ್ರು? ಇವ್ರೇನ್ ಎಮ್ ಎಲ್ ಎಗಳಲ್ವಾ? ಯಾರೋ ಒಬ್ರು ಹೇಳ್ಬಿಟ್ರೆ ಮಾಡ್ಬಿಡ್ತಾರ?